ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು. ಚಿಕ್ಕೋಡಿ ಮತ್ತು ಗೋಕಾಕ ಜಿಲ್ಲೆ ಸಚಿವರು ಪದೇ ಪದೇ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ಸಮಯ ಬಂದಾಗ ಆಗ್ಬೇಕಾಗಿದೆ ಸರ್.
ಹೌದು, ನಮ್ದು ಆಗ್ಬೇಕು, ಸರಿಯಾದ ಸಮಯದ ಆಗ್ಬೇಕು. ಮತ್ತೆ ಮೊದಲೊಂದು ಆಗ್ರಹ ಅದಲ್ಲ, ಮತ್ತೆ ತಾಲೂಕು ವಿಂಗಡಣೆ ಆಗ್ಬೇಕು ಫಸ್ಟ್.
ಹಾ ಸರ್, ಯಾವ್ಯಾವ ಆಗ್ಬೇಕು?
ಅವೆಲ್ಲ ಇದು ನಮ್ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆ ಆಗಿ ಜಿಲ್ಲಾ ಆಗ್ಬೇಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಮುಖ್ಯ ನಾನು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಇದ್ದಾಗ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ ಅಂದ್ರೆ ಯಾವ್ದು ಆಗ್ಬೋದು?
ನಾವು ಗೋಕಾಕ ಆಗ್ಬೇಕು, ಚಿಕ್ಕೋಡಿ ಆಗ್ಬೇಕು. ಅದ್ರಲ್ಲಿ ತಾಲೂಕುಗಳ ಮೊದಲಿಗೆ ಉದಾಹರಣೆ ಕುಡಚಿ ಆಗುವಾಗ ಇನ್ನೂ ಅದು ದೊಡ್ಡ ದೊಡ್ಡ ಚಿಕ್ಕ ಕೌದಲಿಗೆ ಎಲ್ಲ ಹೋರಾಟದ ಮೊದಲಿನ ಅವಾಗ ತಾಲೂಕಾಗಿ.
ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಬೇಕು. ಚಿಕ್ಕೋಡಿ ಮತ್ತು ಗೋಕಾಕ ಜಿಲ್ಲೆ ಸಚಿವರು ಪದೇ ಪದೇ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ಸಮಯ ಬಂದಾಗ ಆಗ್ಬೇಕಾಗಿದೆ ಸರ್.
ಹೌದು, ನಮ್ದು ಆಗ್ಬೇಕು, ಸರಿಯಾದ ಸಮಯದ ಆಗ್ಬೇಕು. ಮತ್ತೆ ಮೊದಲೊಂದು ಆಗ್ರಹ ಅದಲ್ಲ, ಮತ್ತೆ ತಾಲೂಕು ವಿಂಗಡಣೆ ಆಗ್ಬೇಕು ಫಸ್ಟ್.
ಹಾ ಸರ್, ಯಾವ್ಯಾವ ಆಗ್ಬೇಕು?
ಅವೆಲ್ಲ ಇದು ನಮ್ ಅದೆಲ್ಲ ಸರ್ವೆ ಮಾಡ್ಕೊಂಡು ತಾಲೂಕು ವಿಂಗಡಣೆ ಆಗಿ ಜಿಲ್ಲಾ ಆಗ್ಬೇಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಮುಖ್ಯ ನಾನು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಇದ್ದಾಗ ನಾನು ಅದನ್ನೇ ಪ್ರಸ್ತಾವ ಇಟ್ಟೆ.
ಜಿಲ್ಲಾ ಅಂದ್ರೆ ಯಾವ್ದು ಆಗ್ಬೋದು?
ನಾವು ಗೋಕಾಕ ಆಗ್ಬೇಕು, ಚಿಕ್ಕೋಡಿ ಆಗ್ಬೇಕು. ಅದ್ರಲ್ಲಿ ತಾಲೂಕುಗಳ ಮೊದಲಿಗೆ ಉದಾಹರಣೆ ಕುಡಚಿ ಆಗುವಾಗ ಇನ್ನೂ ಅದು ದೊಡ್ಡ ದೊಡ್ಡ ಚಿಕ್ಕ ಕೌದಲಿಗೆ ಎಲ್ಲ ಹೋರಾಟದ ಮೊದಲಿನ ಅವಾಗ ತಾಲೂಕಾಗಿ.